ಏಷ್ಯನ್ ಸರ್ಫಿಂಗ್ ಚಾಂಪಿಯನ್ ಕಂಚಿನ ಪದಕ ವಿಜೇತ ಮುರಡಿ ತಾಂಡಾದ ರಮೇಶ್ ಬೂದಿಹಾಳ್ಗೆ ಶಾಸಕ ಜಿಎಸ್ ಪಾಟೀಲ್ 1 ಲಕ್ಷ ರೂಪಾಯಿ ನೀಡಿ ಗೌರವ ಸನ್ಮಾನ. ಹೌದು ವೀಕ್ಷಕರೇ, ಚೆನ್ನೈನಲ್ಲಿ ನಡೆದ ಏಷ್ಯನ್ ಸರ್ಫಿಂಗ್ ಚಾಂಪಿಯನ್ಶಿಪ್ನಲ್ಲಿ ಗದಗ್ ಜಿಲ್ಲಾ ಮುಂಡರಗಿ ತಾಲೂಕಿನ ಮುರಡಿ ತಾಂಡಾದ ರಮೇಶ್ ಬೂದಿಹಾಳ್ ಭಾಗವಹಿಸಿ ಕಂಚಿನ ಪದಕ ಗೆದ್ದು ಇಡೀ ದೇಶದಲ್ಲಿ ಭಾರತದ ಕೀರ್ತಿ ಪತಾಕೆಯನ್ನ ಕಂಚಿನ ಪದಕದ ಮೂಲಕ ಮುಂಡರಗಿ ಮುರಡಿ ತಾಂಡಾದತ್ತ ನೋಡುವಂತೆ ಮಾಡಿದ್ದು. ಹೀಗಾಗಿ ರೋಣ ವಿಧಾನಸಭಾ ಕ್ಷೇತ್ರದ ಶಾಸಕರು ಜಿಎಸ್ ಪಾಟೀಲರು ಈ ಯುವಕನ ಸಾಧನೆ ತಮ್ಮೆಲ್ಲರಿಗೂ ಇಡೀ ದೇಶಾದ್ಯಂತ ನಮ್ಮ ಜಿಲ್ಲೆ ಮತ್ತು ತಾಲೂಕು ಕ್ಷೇತ್ರವನ್ನ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಇನ್ನು ಅನೇಕ ಯುವಕರಿಗೆ ರಮೇಶ್ ಮಾರ್ಗದರ್ಶಿಯಾಗಿ ಸ್ಫೂರ್ತಿಯಾಗಲೆಂದು ಶುಭ ಹಾರೈಸಿ 1 ಲಕ್ಷ ರೂಪಾಯಿ ಪ್ರೋತ್ಸಾಹಧನ ನೀಡಿದರು. ಈ ಸಂದರ್ಭದಲ್ಲಿ ಮಹಾನ್ ತಪಸ್ವಿ ಡಾಕ್ಟರ್ ಕುಮಾರ್ ಮಹಾರಾಜರು, ಆದರಹಳ್ಳಿ ಗವಿಮಠ, ಮುರಡಿ ತಾಂಡ ಮುಖಂಡರು, ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಇಡೀ ಇದಕ್ಕೆ ಮೂರನೇ ಸ್ಥಾನ. ಅದಕ್ಕೆ ನಮ್ಮ ಕ್ಷೇತ್ರದವರು, ನಮ್ಮ ಜಿಲ್ಲೆಯವರು, ಒಬ್ಬ ಉತ್ಸಾಹಿ ಯುವಕ, ಇನ್ನು ಇವರು ಭವಿಷ್ಯ ಇನ್ನು ಮುಂದುವರಿಲಿ. ಈ ಮುಂಬರುವಂಥ ಅಂತಾರಾಷ್ಟ್ರೀಯ ಇದಕ್ಕೂ ಇವರು ಏನು ಸ್ಪರ್ಧೆ ಮಾಡೋರು, ಅವಾಗ ಅದ್ರಾಗೂ ಒಂದು ಚಿನ್ನದ ಪದಕ ಗೆಲ್ಲುವಂಥ ಒಂದು ಅವಕಾಶ ಅವರಿಗೆ ಬರಲಿ. ಈ ದೇಶಕ್ಕೆ, ಅವರ ತಂದೆ ತಾಯಿಗೆ ಮತ್ತು ನಮಗೆಲ್ಲರಿಗೂ ಕೀರ್ತಿ ತರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸಿ. ಕೊಡ್ರಿ.